ಓಂ ನಮಃ ಶಿವಾಯ. ಸ್ವಾಮಿ ಕೊರಗಜ್ಜ. ನನ್ನೆಲ್ಲ ಪ್ರೀತಿ ವೀಕ್ಷಕರಿಗೆ ಶಿವಾಯಂ ಕನ್ನಡ ಆಧ್ಯಾತ್ಮಿಕ ಚಾನೆಲ್ಗೆ ಸ್ವಾಗತ. ಮಕರ ರಾಶಿಯಲ್ಲಿ ಮಂಗಳ ಮತ್ತು ಶುಕ್ರ ಸಂಯೋಗ, ಇದರಿಂದ ಧನಶಕ್ತಿ ಯೋಗ ಸೃಷ್ಟಿಯಾಗುವಂಥದ್ದು. ಯೋಗದಿಂದ ಕೆಲವು ರಾಶಿಯವರಿಗೆ ತುಂಬಾ ಶುಭ ಫಲ ದೊರಕುವಂಥದ್ದು. ಆ ರಾಶಿಗಳು ಯಾವುದರ ಬಗ್ಗೆ ಉಪಯುಕ್ತ ಮಾಹಿತಿ ಕೊಡ್ತೇನೆ. ಅದಕ್ಕಿಂತ ಮುಂಚೆ ನನ್ನ ಚಾನಲನ್ನು ನೋಡೋದು ಮಾತ್ರ ಅಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಸಬ್ಸ್ಕ್ರಿಪ್ಷನ್ ಫ್ರೀ ಆಗಿರುತ್ತೆ. ಹಾಗೆ ನೋಡೋದು ಮಾತ್ರ ಅಲ್ಲ, ಆದಷ್ಟು ಲೈಕ್ ಶೇರ್ ಮಾಡೋದನ್ನು ದಯವಿಟ್ಟು ಮರಿಬೇಡಿ. ಹಾಗೆ ನಿಮ್ಮ ಏನೇ ಸಮಸ್ಯೆ ಇದ್ದರೂ, ವೈಯಕ್ತಿಕ ಸಮಸ್ಯೆ ಇದ್ದರೂ ನನಗೆ ಮುಕ್ತವಾಗಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ ಆ ಸಮಸ್ಯೆಯ ಜೊತೆಗೆ ಡೀಟೇಲ್ ಆಗಿ ಬರೆಯಿರಿ. ಅದರ ಜೊತೆಗೆ ರಾಶಿ ನಕ್ಷತ್ರ ತಿಳಿಸಿ. ಒಂದು ವೇಳೆ ಗೊತ್ತಿಲ್ಲ ಅಂದರೆ ಜನ್ಮ ದಿನಾಂಕವನ್ನು ಸೂಚಿಸಿ, ರಾಶಿ ನಕ್ಷತ್ರವನ್ನು ಗುರುತಿಸಿ ಅದಕ್ಕೆ ತಕ್ಕ ಪರಿಹಾರವನ್ನು ಸೂಚಿಸ್ತೇನೆ. ಖಂಡಿತವಾಗ್ಲೂ ಸ್ವಲ್ಪ ಆಚೆ ಈಚೆ ಆದರೂ ನಾನು ಪ್ರತಿಯೊಂದು ಪ್ರಶ್ನೆಗೂ ಉತ್ತರ ಪರಿಹಾರ ಸೂಚಿ ಸೂಚಿಸ್ತೇನೆ. ನಾನು ನಿಮ್ಮ ಜೊತೆ ಯಾವತ್ತೂ ಇರ್ತೇನೆ. ಹಾಗೆ ನಿಮಗೆ ಏನಾದರೂ ಆಧ್ಯಾತ್ಮಿಕಕ್ಕೆ ಜ್ಯೋತಿಷಕ್ಕೆ ಏನಾದರೂ ಸಂಬಂಧಿಸಿದಂತೆ ಪ್ರಶ್ನೆ ಕೇಳೋದಿದ್ದರೆ ಖಂಡಿತವಾಗ್ಲೂ ಕಮೆಂಟ್ ಬಾಕ್ಸಲ್ಲಿ ಕೇಳಬಹುದು. ಅದಕ್ಕೆ ಅದರ ಬಗ್ಗೆ ವಿಡಿಯೋ ಮಾಡೇ ಮಾಡ್ತೇನೆ. ನಿಮ್ಮ ಹೆಸರನ್ನು ಕೂಡ ಅಲ್ಲಿ ಹೇಳ್ತೇನೆ. ಹಾಗೆಯೇ ನಾನು ನಿಮ್ಮ ಜೊತೆ ಯಾವತ್ತೂ ಇರ್ತೇನೆ. ಮುಕ್ತವಾಗಿ ನೀವು ಪ್ರಶ್ನೆಗಳನ್ನು ಕೇಳಬಹುದು. ರಾಶಿ ನಕ್ಷತ್ರವನ್ನು ಮರಿಬೇಡಿ. ಹಾಗೆಯೇ ಗೊತ್ತಿಲ್ಲ ಅಂದರೆ ಡೇಟ್ ಆಫ್ ಬರ್ತ್ ಹಾಕಿ. ಹಾಗೆಯೇ ಯಾವುದೇ ಒಂದು ಆಧ್ಯಾತ್ಮಿಕ ಜ್ಯೋತಿಷ ಸಂಬಂಧಪಟ್ಟ ಪ್ರಶ್ನೆಗಳನ್ನು ಕೂಡ ಕೇಳಬಹುದು. ಅದ್ರ ಬಗ್ಗೆ ವಿಡಿಯೋ ಮಾಡೇ ಮಾಡ್ತೇನೆ ಅಂತ ಇನ್ನೊಂದು ಸಲ ಹೇಳ್ತಾ, ಹಾಗೆ ಸಬ್ಸ್ಕ್ರೈಬ್ ಅಂತ ಒತ್ತುವಾಗ ಸೈಡಲ್ಲಿ ಬೆಲ್ ಐಕಾನ್ ಇರುತ್ತಲ್ವ, ಅದನ್ನು ಒತ್ತಿದಾಗ ಆಲ್ ಅಂತ ಬರುತ್ತೆ. ಅದನ್ನು ಪ್ರೆಸ್ ಮಾಡೋದನ್ನು ಮರಿಬೇಡಿ. ಯಾಕಂದರೆ ನನ್ನ ಎಲ್ಲ ವಿಡಿಯೋ ನೋಟಿಫಿಕೇಷನ್ ಆಗ ಸಿಗುತ್ತೆ, ಆಗ ನಿಮಗೆ ಸಿಗುತ್ತೆ. ನಾನು ನಂಬಿರೋ ಶಿವದೇವರ ಹಾಗೂ ಕೊರಗಜ್ಜ ದೈವದ ಆಶೀರ್ವಾದ ನಿಮ್ಮ ಮೇಲೆ ಸದಾ ಇರುತ್ತೆ, ನಿಮ್ಮನ್ನು ಕಾಪಾಡುತ್ತೆ ಅಂತ ಹೇಳ್ತಾ, ವೈದಿಕ ಪಂಚಾಂಗದ ಪ್ರಕಾರ ಮಕರ ರಾಶಿಯಲ್ಲಿ ಮಂಗಳ ಶುಕ್ರ ಸಂಯೋಗ, ಇದರಿಂದ ಧನುಶಕ್ತಿ ಯೋಗ. ಈ ಯೋಗದಿಂದ ಕೆಲವು ರಾಶಿಯವರಿಗೆ ಶುಭ ಫಲಗಳು ದೊರೆಯಲಿವೆ. ಆ ರಾಶಿಗಳು ಯಾವುವು? ಹಾಗೆಯೇ ವೈದಿಕ ಜ್ಯೋತಿಷದ ಪ್ರಕಾರ ಗ್ರಹಗಳು ಯೋಗ ರಾಜಯೋಗವನ್ನು ರೂಪಿಸಲು ಇತರ ಗ್ರಹಗಳೊಂದಿಗೆ ಸಂಯೋಗವನ್ನು ರೂಪಿಸುವಂಥದ್ದು. ಅಲ್ಲದೆ ಈ ಯೋಗಗಳ ಪ್ರಭಾವ ಮಾನವ ಜೀವನ, ದೇಶ, ಪ್ರಪಂಚದ ಮೇಲೆ ಕೂಡ ಕಂಡುಬರುವಂಥದ್ದು. ಬರೀ ರಾಶಿ ಮೇಲೆ ಮಾತ್ರ ಅಲ್ಲ. ಮಕರ ರಾಶಿಯಲ್ಲಿ ಶುಕ್ರ ಮಂಗಳನ ಸಂಯೋಗ ರೂಪುಗೊಳ್ಳುವಂಥದ್ದು. ಇದರಿಂದ ಧನಶಕ್ತಿ ಯೋಗ ರೂಪುಗೊಳ್ಳುವಂಥದ್ದು. ಈ ಧನಶಕ್ತಿ ಯೋಗದ ರಚನೆಯೊಂದಿಗೆ ಕೆಲವು ರಾಶಿ ಚಕ್ರ ಚಿಹ್ನೆಗಳಿಗೆ ಒಳ್ಳೆಯ ದಿನಗಳು ಪ್ರಾರಂಭವಾಗುವಂಥದ್ದು, ಸಂಪತ್ತಿನಲ್ಲಿ ಹೆಚ್ಚಳವಾಗುವಂಥದ್ದು. ಹಾಗೆಯೇ ಆ ರಾಶಿಗಳು ಯಾವುದು ಅಂತ ನೋಡೋದಾದರೆ ಮೊದಲನೇದಾಗಿ ಮೇಷರಾಶಿ. ಮೇಷರಾಶಿಯವರಿಗೆ ಈ ಯೋಗವು ನಿಮಗೆ ಮಂಗಳಕರ. ಆದ್ದರಿಂದ ವಿವಾಹಿತರ ವೈವಾಹಿಕ ಜೀವನ ಅದ್ಭುತವಾಗಿರುತ್ತೆ, ಖುಷಿ ಇರುತ್ತೆ, ಸಂತೋಷ ಇರುತ್ತೆ. ವೈವಾಹಿಕ ಜೀವನದಲ್ಲಿ ಪ್ರೀತಿಯ ಸಂಬಂಧಗಳಲ್ಲೂ ಕೂಡ ಯಶಸ್ಸನ್ನು ಪಡೆಯಬಹುದು ಮೇಷರಾಶಿಯವರು. ಸಂಬಂಧಗಳಲ್ಲಿ ಮಾಧುರ ಮಾಧುರ್ಯ ಇರುತ್ತೆ, ಮಧುರತೆ ಇರುತ್ತೆ. ನಿಮ್ಮ ಧೈರ್ಯ ಶೌರ್ಯ ಕೂಡ ಹೆಚ್ಚಾಗುವಂಥದ್ದು. ಅದೇ ಸಮಯದಲ್ಲಿ ಈ ಅವಧಿಯಲ್ಲಿ ನಿಮ್ಮ ವೃತ್ತಿ ಜೀವನದಲ್ಲಿ ನೀವು ಪಡೆಯುವ ಪ್ರಚಾರದಿಂದ ನೀವು ತುಂಬ ಸಂತೋಷವಾಗಿರ್ತೀರಿ. ಈ ಅವಧಿಯಲ್ಲಿ ನಿಮ್ಮ ಪೂರ್ವಜರ ಆಸ್ತಿಯಿಂದ ನೀವು ಹೆಚ್ಚಿನ ಲಾಭವನ್ನು ಪಡೆಯಬಹುದು. ಅಲ್ಲಿ ನಿಮ್ಮ ಇಷ್ಟಾರ್ಥಗಳು ಈಡೇರುವಂಥದ್ದು ಮತ್ತು ನಿಮ್ಮ ದೈನಂದಿನ ಆದಾಯ ಕೂಡ ಆದಾಯ ಕೂಡ ಹೆಚ್ಚಾಗುವಂಥದ್ದು. ಇದು ಮೇಷರಾಶಿಯವರಿಗೆ. ನೆಕ್ಸ್ಟ್ ನೋಡೋದಾದರೆ ಕನ್ಯಾ ರಾಶಿಯವರಿಗೆ. ಕನ್ಯಾ ರಾಶಿಯವರಿಗೆ ಧನುಶಕ್ತಿ ಯೋಗವು ನಿಮಗೆ ಪ್ರಯೋಜನಕಾರಿ ಅಂತ ಸಾಬೀತುಪಡಿಸ್ಬೋದು. ಏಕೆಂದರೆ ಈ ಯೋಗ ನಿಮ್ಮ ರಾಶಿಯಿಂದ ಐದನೇ ಮನೆಯ ಮೇಲೆ ರೂಪುಗೊಳ್ಳುವಂಥದ್ದು. ಅದರಿಂದ ಈ ಸಮಯದಲ್ಲಿ ನೀವು ಮಾನಸಿಕ ಶಾಂತಿಯನ್ನು ಪಡೆಯುತ್ತೀರಿ. ಅಲ್ಲದೆ ಪ್ರೇಮ ವ್ಯವಹಾರಗಳು, ವೈವಾಹಿಕ ಜೀವನದ ಸಂಬಂಧಗಳು ಗಟ್ಟಿಯಾಗಿ ಉಳಿಯುವಂಥದ್ದು. ಅಲ್ಲದೆ ಈ ಸಮಯದಲ್ಲಿ ಮಕ್ಕಳಿಗೆ ಸಂಬಂಧಿಸಿದ ಕೆಲವು ಒಳ್ಳೆಯ ಸುದ್ದಿಗಳನ್ನು ನೀವು ಸ್ವೀಕರಿಸಬಹುದು. ನೀವು ಕಾಲಕಾಲಕ್ಕೆ ಅನಿರೀಕ್ಷಿತ ಹಣವನ್ನು ಸಹ ಪಡೆಯುವಂಥದ್ದು ಮತ್ತು ನಿಮ್ಮ ಆದಾಯದ ಮೂಲಗಳು ಸಹ ಹೆಚ್ಚಾಗುವಂಥದ್ದು. ಹಾಗೆಯೇ ನೋಡೋದಾದರೆ ನಿಮ್ಮ ಆರ್ಥಿಕ ಸ್ಥಿತಿಯ ಬಗ್ಗೆ ಮಾತನಾಡುತ್ತಾ ನಿಮ್ಮ ಆದಾಯದ ಮೂಲಗಳು ತುಂಬ ಉತ್ತಮವಾಗಿರುತ್ತೆ. ಆದಾಯ ಮಾತ್ರ ಅಲ್ಲ, ಅದರಲ್ಲಿ ಸೇವಿಂಗ್ಸ್ ಕೂಡ ಹೆಚ್ಚಾಗುತ್ತೆ. ಕೆಲವೊಂದು ರಾಶಿಗಳು ಎಲ್ಲ ಒಂದು ಹನ್ನೆರಡು ರಾಶಿಗಳಿಗೆ ಕೆಲವೊಂದು ಗ್ರಹಗಳ ಸಂಚಾರ ಹನ್ನೆರಡು ರಾಶಿಗೆ ಕೂಡ ಪರಿಣಾಮ ಬೀರುವಂಥದ್ದು ಅಥವಾ ಸಂಯೋಗ ಕೂಡ.
ಅದೇ ಕೆಲವು ರಾಶಿಗಳಿಗೆ ತುಂಬಾ ಚೆನ್ನಾಗಿರುತ್ತೆ. ಹಾಗೆಯೇ ನೆಕ್ಸ್ಟ್ ನೋಡೋದಾದರೆ ಮಕರ ರಾಶಿ. ಮಕರ ರಾಶಿಯಲ್ಲಿ ಇದು ಆಗುವಂಥದ್ದು ಧನುಶಕ್ತಿ ಯೋಗ ಮಕರ ರಾಶಿ ಜನರಿಗೆ ಅನುಕೂಲಕರ ಅಂತ ಸಾಬೀತುಪಡಿಸಬೇಕೆಂದರೆ ನಿಮ್ಮ ರಾಶಿ ಲಗ್ನ ಮನೆಯ ಮೇಲೆ ಯೋಗ ರೂಪುಗೊಳ್ಳುವಂಥದ್ದು. ಆದ್ದರಿಂದ ವಿವಾಹಿತರ ವೈವಾಹಿಕ ಜೀವನ ಅದ್ಭುತವಾಗುವಂಥ ಆಗಿರುವಂಥದ್ದು. ನಿಮ್ಮ ಸಂಗಾತಿ ನೀವು ಬೆಂಬಲವನ್ನು ತುಂಬ ಚೆನ್ನಾಗಿ ಪಡೆಯುತ್ತೀರಿ. ಮತ್ತೊಂದೆಡೆ ನೀವು ಒಂಟಿಯಾಗಿದ್ದರೆ ನೀವು ಅಂದರೆ ನಿಮಗೆ ಏನು ಮದುವೆ ಆಗದವರಿಗೆ ಮದುವೆ ಆಗುವ ಯೋಗ ಕೂಡಿ ಬರುವಂಥದ್ದು. ಹಾಗೆಯೇ ಈ ಅವಧಿಯಲ್ಲಿ ನಿಮ್ಮ ಸಂಗಾತಿಯೊಂದಿಗಿನ ನಿಮ್ಮ ಸಂಬಂಧ ತುಂಬ ಬಲವಾಗಿರುತ್ತೆ. ನಿಮ್ಮಿಬ್ಬರ ನಡುವೆ ಉತ್ತಮ ಹೊಂದಾಣಿಕೆ ಇರುತ್ತೆ. ಈ ಸಮಯದಲ್ಲಿ ನೀವು ವಾಹನ ಅಥವಾ ಆಸ್ತಿಯನ್ನು ಕೂಡ ಖರೀದಿಸಬಹುದು ಅಂತ ಯೋಗ ಇರುವಂಥದ್ದು. ಇದಲ್ಲದೆ ನೀವು ಏನಾದರೂ ಹೂಡಿಕೆ ಮಾಡಿದ್ದಿದ್ದರೆ ಈಗಾಗಲೇ ಅದರಿಂದ ತುಂಬ ಲಾಭವನ್ನು ಪಡೆಯುವಂಥದ್ದು. ಇದು ಯಾರಿಗೆ? ಈ ಒಂದು ಮಕರ ರಾಶಿಯವರಿಗೆ ಈ ಒಂದು ಮಂಗಳ ಮತ್ತು ಏನು ಮಂಗಳ ಮತ್ತು ಈ ಒಂದು ಎರಡು ಗ್ರಹಗಳ ಸಂಚ ಸಂಯೋಗದಿಂದ ಈ ಒಂದು ಏನು ಧನ ಯೋಗ, ರಾಜಯೋಗ, ಧನಶಕ್ತಿ ಯೋಗ ಅಥವಾ ಧನರಾಜಯೋಗ ರೂಪುಗೊಳ್ಳುವಂಥದ್ದು. ಅದರಿಂದ ತುಂಬಾ ಒಳ್ಳೆಯದಾಗುವಂಥದ್ದು ಅಂತಲೇ ಹೇಳಬಹುದು. ಧನ್ಯವಾದಗಳು.